Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಒಂದು ಹೊಸದಾದ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ನನಗೆ ಹಾಡು ಹಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಸಿಂಗರ್ ಅಂತೂ ಅಲ್ಲ, ಪ್ರತಿ ವಿಡಿಯೋಸಲ್ಲಿ ನಾನು ಹೇಳ್ತೀನಿ, ಅಂದರೆ ಹಾಡು ಹಾಡೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನಿಮ್ಮ ಜೊತೆ ಈ ಹಾಡನ್ನು ಶೇರ್ ಮಾಡ್ಕೋಬೇಕಂದ್ರೆ ಯಾವುದಪ್ಪ ಅಂತಂದರೆ ಒಂದು janapada song. ಹೆಣ್ಣು ತವರ ಮನೆಯಲ್ಲಿ ಮತ್ತು ಗಂಡನ ಮನೆಯಲ್ಲಿ ಹೇಗೆಲ್ಲ ಇರ್ತಾಳೆ, ಗಂಡನ ಮನೆಯಲ್ಲಿ ಅತ್ತೆ ಮಾವ ಹೇಗೆಲ್ಲ ಸಹಾಯ ಮಾಡ್ತಾರೆ, ಗಂಡನ ಸಹಾಯ ಏನು ಸಿಗುತ್ತೆ, ಹಾಗಾಗಿ ಇವಳು ಗಂಡನಿಗೆ ಅತ್ತೆ ಮಾವನಿಗೆ ಏನು ಮಾಡ್ತಾಳೆ, ಆಮೇಲೆ ತವ್ರ ಮನೆಯಲ್ಲಿ ಹೇಗೆ ಇರ್ತಾಳೆ, ನಂತರ ತವ್ರ ಮನೆಯಿಂದ ಏನೆಲ್ಲ ತಗೊಂಡು ಹೋಗಿರ್ತಾಳೆ, ಆಮೇಲೆ ಪ್ರತಿಯೊಂದು ಹೆಣ್ಣಿನ ಬಗ್ಗೆ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗುತನಕ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗುತನಕ. ಸುಖ ದುಃಖ ಬರತಾವೋ ಕೊನೆ ತನಕ, ಸುಖ ದುಃಖ ಬರತಾವೋ ಕೊನೆ ತನಕ, ಸುಖ ದುಃಖ ಬರತಾವೋ ಕೊನೆ ತನಕ. 12 ವರ್ಷ ತವ್ರ ಮನೆ ಚಂದ, ಪ್ರಾಯಕ್ಕೆ ಬಂದ ಮೇಲೆ ಮಂದಿಯ ನಿಂದ. 12 ವರ್ಷಕ್ಕೆ ತವ್ರ ಮನೆ ಚಂದ, ಪ್ರಾಯಕ್ಕೆ ಬಂದ ಮೇಲೆ ಮಂದಿಯ ನಿಂದ. ಕೊಡ್ತಾರ ಜನ ಕುಂದ, ಕಾಲ ಕೆಟ್ಟೈತು ಈಗ ಮುಂದ. ಕೊಡ್ತಾರೋ ಜನ ಕುಂದ, ಕಾಲ ಕೆಟ್ಟೈತು ಈಗ ಮುಂದ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗು ತನಕ. ಸುಖ ದುಃಖ ಬರತಾವೋ ಕೊನೆ ತನಕ, ಸುಖ ದುಃಖ ಬರತಾವೋ ಕೊನೆ ತನಕ. ಬಾಳಿ ದಿಂಡಿ ನಂಗ ತವರಲ್ಲಿ ಬೆಳೆದೆ, ತಾಳಿ ಕಟ್ಟಿದ ಮೇಲೆ ಮುತ್ತೈದೆಯಾದೆ. ಬಾಳಿ ದಿಂಡಿ ನಂಗ ತವರಲ್ಲಿ ಬೆಳೆದೆ, ತಾಳಿ ಕಟ್ಟಿದ ಮೇಲೆ ಮುತ್ತೈದೆಯಾದೆ. ಗಂಡನ ಮನೆಗೆ ನಡೆದಿ, ಹೋಗುವಾಗ ಕಣ್ಣಲ್ಲಿ ನೀರ ತಂದಿ. ಗಂಡನ ಮನೆಗೆ ನಡೆದಿ, ಹೋಗುವಾಗ ಕಣ್ಣಲ್ಲಿ ನೀರ ತಂದಿ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗು ತನಕ. ಸುಖ ದುಃಖ ಬರತಾವ ಕೊನೆ ತನಕ, ಸುಖ ದುಃಖ ಬರತಾವ ಕೊನೆ ತನಕ.
ಅತ್ತಿ ಮಾವಾರ ಸೇವೆಯ ಮಾಡ, ಪತಿಪಾದ ನೀ ಪೂಜೆಯ ಮಾಡ. ಅತ್ತಿ ಮಾವಾರ ಸೇವೆಯ ಮಾಡ, ಪತಿಯ ಪಾದ ನೀ ಪೂಜೆಯ ಮಾಡ. ಸತಿಪಾತಿ ಒಂದಗೂಡಿ ಇರಲಿ ಸಂಸಾರ ಜೇನುಗೂಡ. ಸತಿಪಾತಿ ಒಂದುಗೂಡಿ ಇರಲಿ ಸಂಸಾರ ಜೇನುಗೂಡ. ಅತ್ತಿ ತಿಳಿದಾಕಿ ಇದರ ಪಾಡ, ತಪ್ಪಾದ್ರೂ ತಿಳುವಳಿಕೆ ಹೇಳ್ತಾಳ ನೋಡ. ಅತ್ತಿ ತಿಳಿದಾಕಿ ಇದ್ದರ ಪಾಡ, ತಪ್ಪಾದ್ರೂ ತಿಳುವಳಿಕೆ ಹೇಳ್ತಾಳ ನೋಡ. ಮುಪ್ಪಾದ್ರೂ ನಿನಗ ಜೋಡ, ತಾಯಿಯಂತೆ ನೀ ಜೋಪಾನ ನೀ ಮಾಡ. ಮುಪ್ಪಾದ್ರೂ ನಿನಗ ಜೋಡ, ತಾಯಿಯಂತೆ ಜೋಪಾನ ನೀ ಮಾಡ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗುತನಕ. ಸುಖ ದುಃಖ ಬರತಾವ ಕೊನೆ ತನಕ, ಮಣ್ಣಿಗೆ ಹೋಗುತನಕ. ಸುಖ ದುಃಖ ಬರತಾವ ಕೊನೆ ತನಕ. ಗಂಡು ಮಕ್ಕಳ ಹಡ್ದು ಸ್ವಸ್ತ್ಯಾರು ಕಂಡಿ, ಸ್ವಸ್ತ್ಯಾರು ನೀಡಿದ್ದು ಹಸಿಬಿಸಿ ಉಂಡಿ. ಗಂಡು ಮಕ್ಕಳ ಹಡ್ದು ಸ್ವಸ್ತ್ಯಾರು ಕಂಡಿ, ಸ್ವಸ್ತ್ಯಾರು ನೀಡಿದ್ದು ಹಸಿಬಿಸಿ ಉಂಡಿ. ಒನಪು ವಯ್ಯಾರ ಮಾಡಿ ನಿನಗ ಹೇಳ್ತಾರ ಬೈದಾಡಿ. ವನಪು ವಯ್ಯಾರ ಮಾಡಿ ಹೇಳ್ತಾರ ನಿನಗ ಬೈದಾಡಿ. ಸೊಕ್ಕಿನ ಸ್ವಸ್ತ್ಯಾರು ನಡೆಯೋದು ಹಿಂಗ, ಅಡಿಗೆ ಬರೋದಿಲ್ಲ ಮಾಡ್ತಾರ ಹೆಂಗ. ಸೊಕ್ಕಿನ ಸ್ವಸ್ತ್ಯಾರು ನಡೆಯೋದು ಹಿಂಗ, ಅಡಿಗೆ ಬರೋದಿಲ್ಲ ಮಾಡ್ತಾರ ಹೆಂಗ. ಹೇಳಿದರ ಮೈ ಮ್ಯಾಗ ಅವಂತ ಬರತಾವ ನನ್ನ ಮ್ಯಾಗ. ಹೇಳಿದರ ಮೈ ಮ್ಯಾಗ ಅವಂತರ ಬರತಾವ ನನ್ನ ಮ್ಯಾಗ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗುತನಕ. ಸುಖ ದುಃಖ ಬರತಾವ ಕೊನೆ ತನಕ. ಸುಖ ದುಃಖ ಬರತಾವ ಕೊನೆ ತನಕ. ಸುಖ ದುಃಖ ಬರತಾವ ಕೊನೆ ತನಕ. ಹುಟ್ಟು ಸಾವು ತಪ್ಪಿದ್ದಲ್ಲ, ಅಷ್ಟೈಶ್ವರ್ಯವು ನಿನದೂ ಅಲ್ಲ. ಹುಟ್ಟು ಸಾವು ತಪ್ಪಿದ್ದಲ್ಲ, ಅಷ್ಟೈಶ್ವರ್ಯವು ನಿನದೂ ಅಲ್ಲ. ಕಷ್ಟವು ಬಿಡಲಿಲ್ಲ ನಿನಗ ಹತ್ತೈತು ಹಿಂಬಾಲ. ಕಷ್ಟವು ಬಿಡಲಿಲ್ಲ ನಿನಗ ಹತ್ತೈತು ಹಿಂಬಾಲ. ಮಾಡಿ ಮನೆ ನೋಡಿ ಸಾಯ್ಬಾರದ್ಯಾಕ, ಬಾಡಿಗೆ ಮನೆಯೋಳು ಎಷ್ಟು ದಿನ ಇರತಿ. ಮಾಡಿ ಮನೆ ನೋಡಿ ಸಾಯಬಾರದ್ಯಾಕ, ಬಾಡಿಗೆ ಮನೆಯೋಳು ಎಷ್ಟು ದಿನ ಇರತಿ. ಗಳಿಸಿದ್ದು ಎಲ್ಲ ಬಿಟ್ಟು ಹೋಗುವಾಗ ಬೆತ್ತಲೆ ನೀ ಹೊರಟಿ.
ಗಳಿಸಿದ್ದು ಎಲ್ಲ ಬಿಟ್ಟು ಹೋಗುವಾಗ ಬೆತ್ತಲೆ ನೀ ಹೊರಟಿ, ಹೋಗುವಾಗ ಬೆತ್ತಲೆ ನೀ ಹೊರಟಿ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ ಈ ಮಣ್ಣಿಗೆ ಹೋಗು ತನಕ, ಸುಖ ದುಃಖ ಬರತಾವ ಕೊನೆ ತನಕ, ಈ ಮಣ್ಣಿಗೆ ಹೋಗು ತನಕ, ಸುಖ ದುಃಖ ಬರತಾವ ಕೊನೆ ತನಕ, ಸುಖ ದುಃಖ ಬರತಾವ ಕೊನೆ ತನಕ. ಮಾಡಿಕೊಂಡು ಹೊರಟಿದಿ ಮೂರು ದಿನ ಸಂತಿ, ಮಾಡಿಕೊಂಡು ಹೊರಟಿದಿ ಮೂರು ದಿನ ಸಂತಿ, ಸಂತಿ ತೀರಿದ ಮೇಲೆ ಕುಣಿಯೋಳು ಕುಂತಿ, ಸಂತಿ ತೀರಿದ ಮೇಲೆ ಕುಣಿಯೋಳು ಕುಂತಿ, ಆವಾಗ ಯಾವ ಚಿಂತಿ ನಿನಗ ಬಡದೈತ ಒಣ ಭ್ರಾಂತಿ, ಆವಾಗ ಯಾವ ಚಿಂತಿ ನಿನಗ ಬಡದೈತ ಒಣ ಭ್ರಾಂತಿ. ಮಾನವ ಜನ್ಮಕ್ಕ ಅರಿವಿರಬೇಕ, ಗುರುವಿನ ಮಾತನ್ನು ಪಾಲಿಸಬೇಕ. ಮಾನವ ಜನ್ಮಕ್ಕ ಅರಿವಿರಬೇಕ, ಗುರುವಿನ ಮಾತನ್ನು ಪಾಲಿಸಬೇಕ. ಗುರು ಬಸವನ ಬೆಳಕ ತಿಳ್ಕೊಂಡು ನಡೆದರೆ ಸಾರ್ಥಕ, ಗುರು ಬಸವನ ಬೆಳಕ ತಿಳ್ಕೊಂಡು ನಡೆದರೆ ಸಾರ್ಥಕ, ಗುರು ಬಸವನ ಬೆಳಕ ತಿಳ್ಕೊಂಡು ನಡೆದರೆ ಸಾರ್ಥಕ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ ಈ ಮಣ್ಣಿಗೆ ಹೋಗು ತನಕ, ಸುಖ ದುಃಖ ಬರತಾವ ಕೊನೆ ತನಕ, ಸುಖ ದುಃಖ ಬರತಾವ ಕೊನೆ ತನಕ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ ಈ ಮಣ್ಣಿಗೆ ಹೋಗು ತನಕ, ಸುಖ ದುಃಖ ಬರತಾವ ಕೊನೆ ತನಕ. ಹೆಣ್ಣಿನ ಜೀವನ ಕಣ್ಣಿಗೆ ಚಂದ ಈ ಮಣ್ಣಿಗೆ ಹೋಗು ತನಕ, ಸುಖ ದುಃಖ ಬರತಾವ ಕೊನೆ ತನಕ, ಸುಖ ದುಃಖ ಬರತಾವ ಕೊನೆ ತನಕ, ಸುಖ ದುಃಖ ಬರತಾವ ಕೊನೆ ತನಕ. Thank you. ಈ ಹಾಡನ್ನ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಹೆಣ್ಣು ಮಗಳು ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡ್ತಾಳೆ, ಏನೆಲ್ಲಾನು ತೊಂದರೆಯಲ್ಲಿರ್ತಾಳೆ, ತೊಂದರೆಯನ್ನ ಯಾವ ತರ ಫೇಸ್ ಮಾಡ್ತಾಳೆ, ಆಮೇಲೆ ಅವಳ ಜೀವನದಲ್ಲಿ ಕಷ್ಟ ಸುಖಗಳು ಹೇಗೆಲ್ಲ ಬರ್ತವೆ, ಆಮೇಲೆ ಗಂಡನ ಮನೆಯಲ್ಲಿ ಯಾವ ರೀತಿ ಇರ್ತಾಳೆ, ತವ್ರ ಮನೆಯಲ್ಲಿ ಯಾವ ರೀತಿ ಇರ್ತಾಳೆ ಅನ್ನೋದನ್ನ ಈ ಹಾಡಿನಲ್ಲಿ ನಾನು ಸುಮ್ಮ ಸಣ್ಣದಾದ ಒಂದು ಪುಟ್ಟ ಪ್ರಯತ್ನವನ್ನ ಮಾಡಿದ್ದೀನಿ. ಈ ಹಾಡನ್ನ ನಿಮಗೆ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಹಾಡನ್ನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ನನ್ನ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye, ನಮಸ್ಕಾರ.